ಇಷ್ಟು ದೊಡ್ಡದಾಗಿ ಅವನು ಬೆಳಿತಾನೆ ಅಂತ, ಮತ್ತೆ ಅವನ ಮದುವೆ ಇಷ್ಟು ಗ್ರ್ಯಾಂಡಾಗಿ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಅವಾಗ ಡಾಲಿ ಅವರು ಈಗ ಬಾಡಿಗೆ ರೂಮು, ಆ ಕಡೆ JC ಕಾಲೇಜಲ್ಲಿ ಇಂಜಿನಿಯರಿಂಗು, ಈ ಕಡೆ ನಿಮ್ದೆಲ್ಲ ಕ್ರಿಯೇಟಿವಿಟಿ, ಶಾರ್ಟ್ ಮೂವಿಗಳು, ಅವತ್ತಿನ ಜೀವನ ಹೇಗೆ?
ಚೆನ್ನಾಗಿತ್ತು. ಲೈಕ್ ನಾವು ಹಿಂಗೆ ಥಿಯೇಟ್ರ್ ಮೂಲಕನೇ ಫ್ರೆಂಡ್ಸು, ಅಲ್ಲಿ ರಂಗಾಯಣದಲ್ಲಿ ನಾಟಕ ಎಲ್ಲ ಮಾಡ್ತಾ ಇದ್ವಲ್ಲ. ಅವನು ಆ್ಯಕ್ಚುಲಿ ತುಂಬ ತುಂಬ ಇನ್ನೋಸೆಂಟ್ ಅವನು. ದನ ದನ ಅಂತಾನೆ ಇವಾಗ ದನ, ಆ್ಯಕ್ಚುಲಿ ಅದು ಧನ, ಬಟ್ ನಮಗೆ ಅದೇ ದನ ದನ ಅಂತಾನೆ. ಸೊ ಎಲ್ಲಿದ್ಯಾ ಅಂತ ಒಂದು 3 ಅವರ್ಸ್ ಆದ್ಮೇಲೆ ಕೇಳಿದ್ರೆ ಇಲ್ಲೆಲ್ಲೋ ಇರ್ತಾನೆ, ಮೈಸೂರಲ್ಲಿ, ಹೈದ್ರಾಬಾದಲ್ಲಿ ಇರ್ತಾನೆ ಹಾಗೆ. ಸೊ ಕೆಲಸ ಅಂದರೆ ತುಂಬ ತುಂಬ ಡೆಡಿಕೇಟ್ ಆಗಿ ಕೆಲಸ ಮಾಡ್ತಾನೆ, ತುಂಬ ಹಾರ್ಡ್ ವರ್ಕರ್ ಅವನು. ಕೆಲಸ ಅಂತೂ ತುಂಬ ಪ್ರೀತಿಯಿಂದ ಮಾಡ್ತಾನೆ.
ಡಾಲಿ ಧನಂಜಯ ಅವರು ಹೇಳಿದ ಮಾತು ಸತ್ಯ ಅನ್ಸುತ್ತಾ, ಬಡವರ ಮಕ್ಕಳು ಬದುಕಬೇಕು ಅಂತ?
ಆ ವಿಷಯದಲ್ಲಿ ಇವನೊಂದು ಆದರ್ಶನೇ. ಅಂದ್ರೆ ಲೈಕ್ ಬಡವರು ಕೂಡ ಕನ್ಸು ಕಾಣ್ಬೇಕಲ್ವ, ಸೊ ಹಾಗೆ ಅವನು.
ಡಾಲಿ ಅವ್ರಿಗೆ ಧನ್ಯ ಅವರು ಒಳ್ಳೆ ಪೇರಂತ ಅನ್ಸುತ್ತೆ, ಯಾಕಂದ್ರೆ ಕಲಾಕ್ಷೇತ್ರ ಬೇರೆ, ನಟ ರಾಕ್ಷಸ, ಆ ಕಡೆ ಅವರು ವೈದ್ಯಕೀಯ ವೃತ್ತಿ.
ಸಿ ಅದೆಲ್ಲ ಪ್ರೊಫೆಷನ್, ಲೈಕ್ ಅವೆಲ್ಲ ಪ್ರೊಫೆಷನ್. ಅದು ಬಿಟ್ರೆ ನಾವೆಲ್ಲ ಮನುಷ್ಯರೆಲ್ಲ ಒಂದೇ ಅಲ್ಲ. ತುಂಬ ಹೊಂದಾಣಿಕೆಯಿಂದ ಆಲ್ರೆಡಿ ಇದ್ದಾರೆ. ಲೈಕ್ ಒಳ್ಳೆ ಜೋಡಿ. ನಂದೇ ಜಾಸ್ತಿ ಒತ್ತಡ ಆಯ್ತು ಬೇಗ ಮದುವೆ ಆಗು ಅಂತ. ಆಬ್ವಿಯಸ್ಲಿ ಅವ್ರ ಮನೆಯವರೆಲ್ಲ ನಂಗೆ ಹೇಳೋರಲ್ವ, ಹೇಳಪ್ಪ ನಿಮ್ಮ ಫ್ರೆಂಡ್ಗೆ ಮದುವೆ ಆಗೋಕೆ ಅಂತ ಹಾಗೆ. ಸೊ ನಂಗೆ ತುಂಬ ಖುಷಿ.
ಇನ್ನೂ ಆಸೆ ಇದೆಯಾ ಡಾಲಿ ಅವರು ಈ ಸಕ್ಸಸ್ ರೇಟ್ ಇಲ್ಲಿಗೆ ನಿಲ್ಲೋದು ಬೇಡ, ಇನ್ನು ನ್ಯಾಷನಲ್ ಲೆವೆಲ್ಗೆ ನನ್ನ ಗೆಳೆಯ ಬೆಳಿಬೇಕು ಅನ್ನೋ ಆಸೆ ನಿಮ್ಗಿದೆಯಾ?
ಆಬ್ವಿಯಸ್ಲಿ ಅವ್ನು ಮಾಡ್ತಾನೆ, ಅವ್ನು ಹಾರ್ಡ್ ವರ್ಕೇ ಕರ್ಕೊಂಡು ಹೋಗುತ್ತೆ.
ಡಾಲಿ ಧನಂಜಯ್ ಮತ್ತು ಧನ್ಯ ಅವರ ವಿವಾಹ ಆ ಮೈಸೂರಿನ ವಸ್ತು ಪ್ರದರ್ಶನ ಆವರಣದಲ್ಲಿ ತುಂಬ ಅದ್ಧೂರಿಯಾಗಿ ಆಗ್ತಾ ಇದೆ. ಒಂದು ರೀತಿ ಸ್ವರ್ಗ ಲೋಕವನ್ನೇ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಹಾಗಾದರೆ ಡಾಲಿ ಧನಂಜಯರವರ ವಿದ್ಯಾರ್ಥಿ ಜೀವನ ಹೇಗಿತ್ತು, ಅಂದಿನ ಕಷ್ಟದ ದಿನಗಳು ಹೇಗಿತ್ತು, ಅವರ ಬಾಲ್ಯದ ಸ್ನೇಹಿತ ಗೆಳೆಯ 3D artist ಅಂತಲೇ ಖ್ಯಾತಿಯಾಗಿರ್ತಕ್ಕಂಥ ಬಾದಲ್ ನಂಜುಂಡಸ್ವಾಮಿ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಬಾದಲ್ ಅವರು ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, I'm good.
ಒಂದು 5-10 ವರ್ಷಗಳ ಹಿಂದೆ ನೋಡಿಕೊಂಡ್ರೆ ನಿಮ್ಮ ಸ್ನೇಹ, ನೀವು ಪಟ್ಟಂಥ ಕಷ್ಟ, ಇವತ್ತು ಈ ಸ್ವರ್ಗದಲ್ಲೇ ನಿಂತಂಥ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಡಾಲಿ ಅವರ ಲೈಫ್ ಎಷ್ಟು ಚೆನ್ನಾಗಿ ಬದಲಾವಣೆ ಆಗಿದೆ ಅಂತೇಳಿ.
ನಾನಂತೂ ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಯಾಕಂದರೆ ನಾವೆಲ್ಲ ಅವಾಗ ಒಂದು ಸಣ್ಣ ರೂಮಲ್ಲಿದ್ದು, ಇಲ್ಲೇ ಟಿಕೆ ಲೇಔಟಲ್ಲಿ. ಸೊ ಅಲ್ಲಿ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಹತ್ರ ಮನೆ ಇತ್ತು. ಸೊ ಅದೇ ಆವಾಗ ನಮಗೆ ಅದು ಬಹುಶಃ 10 by 10 ಹಂಗೆ ನಾವು ಒಂದು ಸಿನಿಮಾಗಿನ್ನ ಶೂಟ್ ಮಾಡಬೇಕು ಅಂದ್ರೆ ಅಲ್ಲೇ ಮಾಡ್ಕೋತಾ ಇದ್ವಿ. ಅಂದರೆ ಆ ಥರ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ವಲ್ಲ, ಸೊ ಹಾಗೆ. ಸೊ ಆವಾಗ ಆಬ್ವಿಯಸ್ಲಿ ಹಾಗೆ ಬೆಳ್ಕೊಬಂದಿರೋದು, ಇಷ್ಟು ದೊಡ್ಡದಾಗಿ ಅವನು ಬೆಳೀತಾನೆ ಅಂತ, ಮತ್ತು ಅವನ ಮದುವೆ ಇಷ್ಟು ಗ್ರ್ಯಾಂಡಾಗಿ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ
10 by 10 ರೂಮಲ್ಲಿ ಇದ್ರಿ ಅಂತೇಳಿ, ಅವಾಗ ಎಷ್ಟಿತ್ತು ಸರ್ ಬಾಡಿಗೆ ಆ್ಯಕ್ಚುಲಿ TK ಲೇಔಟ್ನಲ್ಲಿ?
ಸೈಡ್ ಬನ್ನಿ, ಸೈಡ್ ಬನ್ನಿ ಸರ್, ಒಂದು ನಿಮಿಷ ಪ್ಲೀಸ್, ಮುಗಿಸ್ಬಿಡ್ತೀನಿ ಸರ್, ಪ್ಲೀಸ್ ಡಿಸ್ಟರ್ಬ್ ಮಾಡಬೇಡಿ.
ಅಯ್ಯೋ, ಅದು ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಅವನೇ, ಬಟ್ ತುಂಬ ಕಮ್ಮಿ ಇತ್ತು. ಯಾರ್ದೋ ಮನೆ ಅದು ಟಾಪಲ್ಲಿ ಇತ್ತು ಆ್ಯಕ್ಚುಲಿ, ಟೆರೆಸ್ ಮೇಲೆ ಅಲ್ಲಿ ಹಂಗೆ ಇತ್ತು.
ಟೆರೆಸ್ ಮೇಲೆ ಅವ್ರದ್ದು ಆಬ್ವಿಯಸ್ಲಿ ಬ್ಯಾಚುಲರ್ಗೆ ರೂಮ್ ಕೊಡ್ತಿದ್ದು ಇದ್ರು ಅವಾಗ ಡಾಲಿ ಅವರು. ಈಗ ಬಾಡಿಗೆ ರೂಮು, ಆ ಕಡೆ JC ಕಾಲೇಜಲ್ಲಿ ಇಂಜಿನಿಯರಿಂಗು, ಈ ಕಡೆ ನಿಮ್ಮದೆಲ್ಲ ಕ್ರಿಯೇಟಿವಿಟಿ, ಶಾರ್ಟ್ ಮೂವಿಗಳು. ಅವತ್ತಿನ ಜೀವನ ಹೇಗಿತ್ತು?
ಆವಾಗ ಅದೇ ಚೆನ್ನಾಗಿತ್ತು. ಲೈಕ್ ನಾವು ಹಿಂಗೆ ಥಿಯೇಟ್ರ್ ಮೂಲಕನೇ ಫ್ರೆಂಡ್ಸು, ಅಲ್ಲಿ ರಂಗಾಯಣದಲ್ಲಿ ನಾಟಕ ಎಲ್ಲ ಮಾಡ್ತಾ ಇದ್ವಲ್ಲ. ಅವನು ಆ್ಯಕ್ಚುಲಿ ತುಂಬ ತುಂಬ ಇನ್ನೋಸೆಂಟ್ ಅವನು. ದನಂಗೆ ಅವ್ನಿಗೆ ಮಾತೇ ಬರ್ತಿರ್ಲಿಲ್ಲ. ಹಂಗೆ ನೋಡಿದ್ರೆ ಯಾರಾದರೂ ಎದುರುಗಡೆ ಸಿಕ್ಕಿದ್ರೆ ಅವ್ನು ವಿಶ್ ಮಾಡೋಕೆ ನಾಚ್ಕೊ, ಅಂದರೆ ಹಿಂಗೆ ವಿಶ್ ಮಾಡ್ಬಿಟ್ಟು ಹಿಂಗೆ ನಾಚ್ಕೊಂಡು ನಿಂತ್ಕೊಬಿಡೋನು, hello hello sir, hello sir, ಇಷ್ಟೇ ಇರೋದು. ಬಟ್ ಅದೇ, ಸೊ ನಂಗೆ ಅದೆಲ್ಲ ನೆನ್ಸ್ಕೊಂಡಾಗ ದನ ದನ ಅಂತಲೇ ಇವಾಗ ದನ ಆ್ಯಕ್ಚುಲಿ ಅದು ಧನ, ಬಟ್ ನಮಗೆ ಅದೇ ದನ ದನ ಅಂತಲೇ.
ದನ ಅಂತ ಕರೀತಿದ್ರ ಏನು ಶಾರ್ಟ್ ನೇಮ್? ದನ. ಈಗ ಅರಸೀಕೆರೆಯಿಂದ ಬರ್ತಾರೆ, ಒಂದು ರೈತ ಕುಟುಂಬ, ಇಲ್ಲಿ ಇಂಜಿನಿಯರಿಂಗ್ ಮಾಡ್ತಾರೆ. ಇಂಜಿನಿಯರಿಂಗ್ ಮಾಡಿದ್ರು ಕ್ರಿಯೇಟಿವಿಟಿನೇ ಬೇರೆ. ಬಟ್ ನಿಮ್ಗಳ ಸವಾಸ ಮಾಡಿ ಮೈಸೂರಿನ ರಂಗಾಯಣ ಈ ಕಲಾವಿದರುಗಳ ಸವಾಸ ಮಾಡಿದ್ಮೇಲೆ ಧನಂಜಯರವ್ರಿಗೆ ವಿದ್ಯಾರ್ಥಿ ದಶೆಯಲ್ಲೇ ಒಂದು ರೀತಿ ಕಲೆ ಬಗ್ಗೆ ಸಾಕಷ್ಟು ಆಸಕ್ತಿ ಇತ್ತು, ಸೀರಿಯಸ್ನೆಸ್ ಇತ್ತು, ಏನೋ ಒಂದು ಸಾಧಿಸ್ಬೇಕು ಅನ್ನೋ ಒಂದು ಹಂಬಲ ಇತ್ತು ಅಂತ ಕೇಳ್ಪಟ್ಟಿದೆ, ನಿಜನಾ?
ಯಾ ಅವನು ತುಂಬ, ಅವನು ಸಣ್ಣದ್ರಲ್ಲೇ ತುಂಬ ಪುಟ್ಟವನಿದ್ದಾಗಲೇ ಸ್ಕೂಲೆಲ್ಲ ನಾಟಕ ಮಾಡ್ತಿದ್ದ. ಸೊ ಮತ್ತು ಅವ್ನಿಗೆ ಯಾವಾಗಲೂ ಆ್ಯಕ್ಟ್ರ್ ಆಗಬೇಕು ಅನ್ನೋದಿತ್ತು. ಸೊ ಆಮೇಲೆ ಅದೇ ಥಿಯೇಟ್ರಲ್ಲಿ ತುಂಬ ಒಳ್ಳೆ ಪ್ರಾಕ್ಟೀಸ್ ಮಾಡಿ, ಮತ್ತು ಏನು ಅವನಿಗೆ ತುಂಬ ಹಾರ್ಡ್ ವರ್ಕ್, ಅವನು ತುಂಬ ಹಾರ್ಡ್ ವರ್ಕ್ ಅವನು ಆ್ಯಕ್ಚುಲಿ. ಸೊ ಈಗಲೂ ಕೂಡ ಅವ್ನು ಟ್ರಾವೆಲ್ ಮಾಡ್ತಾಯಿದ್ರೆ ಅಲ್ಲೆಲ್ಲೋ ಕೆಲಸ ಇರುತ್ತೆ, ಸಡನ್ನಾಗಿ ಹೈದ್ರಾಬಾದಲ್ಲಿ ಇರ್ತಾನೆ, ಸಡನ್ನಾಗಿ ಅರಸೀಕೆರೆಯಲ್ಲಿ ಇರ್ತಾನೆ, ಸಡನ್ನಾಗಿ ಬೆಂಗಳೂರು ಇರ್ತಾನೆ, ಹಾಗೆ. ಸೊ ನಂಗಂತೂ ಆಶ್ಚರ್ಯನೇ ಆಗುತ್ತೆ. ಸೊ ಎಲ್ಲಿದ್ಯಾ ಅಂತ ಒಂದು 3 ಅವರ್ಸ್ ಆದಮೇಲೆ ಕೇಳಿದ್ರೆ ಇಲ್ಲೆಲ್ಲೋ ಇರ್ತಾನೆ, ಮೈಸೂರಲ್ಲಿ, ಹೈದ್ರಾಬಾದಲ್ಲಿದ್ದಾನೆ, ಹಾಗೆ. ಸೊ ಕೆಲಸ ಅಂದರೆ ತುಂಬ ತುಂಬ ಡೆಡಿಕೇಟಾಗಿ ಕೆಲಸ ಮಾಡ್ತಾನೆ, ತುಂಬ ಹಾರ್ಡ್ ವರ್ಕರ್ ಅವನು. ಕೆಲಸ ಅಂತೂ ತುಂಬ ಪ್ರೀತಿಯಿಂದ ಮಾಡ್ತಾನೆ.
Room by 10 by 10 ಇವತ್ತು ಮೈಸೂರಿನಲ್ಲೇ ಒಂದು ಸ್ವರ್ಗ ಸೃಷ್ಟಿಯಾಗಿದೆ. ದೇಶದ ವಿದೇಶದ ದೇಶದ ಖ್ಯಾತ ಆಕ್ಟರ್ಗಳು, ರಜನಿಕಾಂತ್ ಅವರಿಂದ ಹಿಡಿದು ಚಿರಂಜೀವಿ ಅವರಿಂದ ಹಿಡಿದು ಎಲ್ಲ ರಾಜಕಾರಣಿಗಳು, ಬ್ಯೂರೋಕ್ರೆಟ್ಸ್ಗಳು, ಈ ಸಮಾಜದ ಎಲ್ಲ ಲೇಯರ್ನಲ್ಲಿರೋ VIPಗಳು ಕೂಡ ಡಾಲಿ ಧನಂಜಯವರವರ ವಿವಾಹವನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಸೊ ರೂಮ್ 10 by 10 ಜೀವನಕ್ಕೂ ಇವತ್ತಿನ ಕ್ಷಣಕ್ಕೂ ಒಂದು ಕ್ಷಣ ನೀವು ಆಲೋಚನೆ ಮಾಡೋದಾದ್ರೆ ಡಾಲಿ ಧನಂಜಯವರು ಹೇಳಿದ ಮಾತು ಸತ್ಯ ಅನ್ಸುತ್ತಾ? ಬಡವರ ಮಕ್ಕಳು ಬದುಕಬೇಕು ಅಂತ?
ಆಬ್ವಿಯಸ್ಲಿ ಆ ವಿಷಯದಲ್ಲಿ ಇವನೊಂದು ಆದರ್ಶನೇ. ಅಂದರೆ ಲೈಕ್ ಬಡವರು ಕೂಡ ಕನ್ಸು ಕಾಣಬೇಕಲ್ವ. ಸೊ ಹಾಗೆ ಅವನು ಅಂದರೆ ಬರೀ ಕನ್ಸು ಕಾಣೋದು ಅಲ್ಲ, ಅದನ್ನು ಅಚೀವ್ ಮಾಡೋಕ್ಕೆ ನಾವು ಕಷ್ಟಪಡಬೇಕಿರ್ತವೆ, ಹಾರ್ಡ್ ವರ್ಕ್ ಮಾಡಲೇಬೇಕಿರ್ತವೆ.
ಹಾರ್ಡ್ ವರ್ಕ್
ಸೊ ಆ ವಿಷಯದಲ್ಲಿ ಶಾರ್ಟ್ಕಟ್ಸೇ ಇರಲ್ಲ, ಶಾರ್ಟ್ಕಟ್ಟೇ ಇಲ್ಲ ಆ್ಯಕ್ಚುಲಿ.
ಸಾಧನೆಗೆ ಶಾರ್ಟ್ಕಟ್ ಇಲ್ಲ.
ಸೊ ಹಾಗೆ ಇವನು ಮತ್ತು ಇನ್ನೊಂದು, ಅವನಿಗೆ ಜನರ ಬಗ್ಗೆ ಪ್ರೀತಿ, ಎಲ್ಲರ ಬಗ್ಗೆನೂ ಗೌರವ. ಸೊ ಆ ಒಂದು ನೇಚರ್ ಕೂಡ ಅವನಿಗೆ ಹಂಗೆ ಸಪೋರ್ಟ್ ಮಾಡ್ಕೊ ಬಂದಿದೆ. ಆಯಿತು, ಒಳ್ಳೆತನ ಅಥವಾ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋ ಥರದ್ದು.
ಅಲ್ಲ, ಈ ಕ್ಷಣಕ್ಕೆ ಅವ್ರು ಹೇಳ್ತಿದ್ದೊಂದು ಓಡುಗು ಬಡವರ ಮಕ್ಕಳು ಬೆಳಿಬೇಕು ಅಂದಿದ್ದು ನಾನು ಏನಕ್ಕೆ ಪದೇ ಪದೇ ಕೋಟ್ ಮಾಡ್ತಿದ್ದೀನಿ ಅಂದರೆ, ನಿಮ್ಮ ವಿದ್ಯಾರ್ಥಿ ಜೀವನವನ್ನು ನಾವು ಕಣ್ಣಾರ ನೋಡಿದ್ದೀವಿ. ಯಾಕಂದರೆ ಕಲಾಮಂದಿರ ಇರ್ಬೋದು, ರಂಗಾಯಣ ಇರ್ಬೋದು, JC college ಇರ್ಬೋದು, ನಿಮ್ಮ TK layout room ಇರ್ಬೋದು. ಸೊ ಒಬ್ಬ ಮನುಷ್ಯನ ಬದಲಾವಣೆ ಇಷ್ಟೊಂದು ಸಡನ್ನಾಗಿ ಆಗಿದೆ ಅಂದರೆ ಅದ್ರ ಹಿಂದೆ ನಿಮ್ಮ ಹಾರ್ಡ್ ವರ್ಕ್ ಇದೆ, ದೊಡ್ಡ ಕನಸಿದೆ. ಸೊ ಇಂತಹ ಒಂದು ರೀತಿ ಸ್ವರ್ಗನೇ ದರಗಿಳಿಸಿದ್ದಾರೆ ಧನಂಜಯರವರು. ಹಂಗಂದ್ಬಿಟ್ಟು ಏನೋ ಫ್ಯಾನ್ಸ್ಗಳನ್ನೇನು ದೂರ ಇಟ್ಟಿಲ್ಲ, ಅವ್ರಿಗೆ ಒಂದು ಕೌಂಟ್ರ್ ಇಟ್ಟಿದ್ದೀರಾ, ಎಲ್ಲರನ್ನೂ ಕರೆದಿ ಅರ್ಥಪೂರ್ಣವಾಗಿ ಒಂದು ವಿವಾಹ ಆಗ್ತಾ ಇದ್ದಾರೆ.
ಅವನಿಗೆ ಅದೇ ಅವನಿಗೆ ಅದೇ ಅವನು ಜನ ಅಂದರೆ ಇಷ್ಟ ಅವನಿಗೆ. ಸೊ ಮತ್ತು ಅದೇ ಅವನಿಗೂ ಕೂಡ ಎಲ್ಲರೂ ಕರೆದು ಪ್ರೀತಿಸಿದ್ದಾರೆ, ಅಂದರೆ ಎಲ್ಲರೂ ಕರೆದು ಗೌರವಿಸಿದ್ದಾರೆ. ಅದಕ್ಕೆ ಒಂದು ಸೊ ನಾನು ಅವ್ರನ್ನ ಅವನಿಗೆ ಎಲ್ಲೋದ್ರೂ ಆ ಗೌರವ ಇದೆಯಲ್ಲ, ಅದಕ್ಕೆ ಎಲ್ಲರೂ ಕರೆಯೋಣ ಅಂತ, ಈ ಯಾರೇ ಆಗಲಿ ಅನ್ನೋ ಥರ. ಸೊ ಒಟ್ಟಾಗಿ ಒಂದು ಮದುವೆಗೆ ಯಾರನ್ನ ಒಂದು ಫ್ಯಾಮಿಲಿ ಅಂದಮೇಲೆ ಎಲ್ಲರನ್ನೂ ಕರಿತೀವಿ. ಸೊ ಹಾಗೆ ಅವನು ಇನ್ವೈಟ್ ಮಾಡಿದ್ದಾನೆ.
ಯಾಕಂದರೆ ನೀವು ತುಂಬ ಫ್ರೆಂಡ್ಸು ಒಂದೇ ರೂಮಲ್ಲಿದ್ರಿ. ಈಗ ಟಗರು ಮೂವಿ ನಂತರ ಧನಂಜಯವರ ಹಿಂಭಾಗ ಡಾಲಿ ಅನ್ನೋ ಒಂದು ಟ್ಯಾಗ್ ಲೈನ್ ಆ್ಯಡ್ ಆಯಿತು. ಸೊ ಧನಂಜಯವರ ಒಂದು ಲೈಫನ್ನು ಟರ್ನ್ ಮಾಡಿದಂಥ ಮೂವಿ ಆ ಕ್ಯಾರೆಕ್ಟರ್ ಅಂತ ಅನ್ಸುತ್ತಾ ನಿಮಗೆ? ಡಾಲಿ ಕ್ಯಾರೆಕ್ಟರ್
ಅಬ್ವಿಯಸ್ಲಿ ಖಂಡಿತ ಅದು ಅವನಿಗೆ ತುಂಬ ಸಕ್ಸಸ್ ತಂದು ಕೊಟ್ಟಿದ್ದೆ ಆ್ಯಕ್ಚುಲಿ.
ಬಿಗ್ ಬ್ರೇಕ್ ಅದು.
ಯಾ ಯಾ ಹ್ಞೂ ಖಂಡಿತ.
ಅದೊಂದು ಡಾಲಿ ಕ್ಯಾರೆಕ್ಟರ್ ಆದಮೇಲೆ ಬೇರೆ ಬೇರೆ ಲ್ಯಾಂಗ್ವೇಜಲ್ಲೂ ಕೂಡ ಅವರು ಆ್ಯಕ್ಟ್ ಮಾಡಿದ್ರು, ವಿಲನ್ನು ಮಾಡ್ತಾರೆ, ಹೀರೋನು ಮಾಡ್ತಾರೆ. ಅಂದರೆ ಇವರು ಆ್ಯಕ್ಟ್ ಮಾಡಬೇಕಷ್ಟೇ, ನನ್ನಲ್ಲಿ ಇರೋ ಕಲಾವಿದನ ಯಾವ್ದು ರೀತಿ ಬೇಕಾದರೂ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ರು.
ಟ್ರೂ ಟ್ರೂ ಅದೇ ಅವ್ನು ಮಾಡ್ತಾನೆ, ಅಲ್ಲೂ ಕೂಡ ತುಂಬ ಅವಕಾಶಗಳಿದೆ. ಸೊ ಆ್ಯಕ್ಚುಲಿ ಪುಷ್ಪದು ಡೈರೆಕ್ಟ್ರ್ ಇದ್ದಾರಲ್ಲ ಸುಕುಮಾರ್ ಸರ್, ಬಹುಶಃ ಅವ್ರು ಎಲ್ಗೂ ಅಷ್ಟು ಹೋಗಲ್ಲ, ಬಟ್ ಅವರು ಅದೇ ನಾನು ಹೇಳಿದ್ನಲ್ಲ, ಇವನ ಬಗ್ಗೆ ಹಾಗೆ ಗೌರವ.
ಬರ್ತಾ ಇದ್ದಾರೆ
ಅವ್ರು ಓಡ್ ಬಂದಿದ್ದಾರೆ, his already in the ಏನು ಇದರಲ್ಲಿದ್ದಾರೆ, ಹೋಟೆಲಲ್ಲಿ ಬಂದಿದ್ದಾರೆ.
ಡೈರೆಕ್ಟ್ರು ಬಂದಿದ್ದಾರೆ ಅಡ್ವಾನ್ಸ್ ಆಗಿ.
ಸೊ ಹಾಗೆ ಅವನು ಸೊ ಎಲ್ಲರ ಬಗ್ಗೆನೂ ತುಂಬ ಪ್ರೀತಿ ಗೌರವ.
ಅಂದರೆ ಕರ್ನಾಟಕದ ಎಲ್ಲೇ ಮೀರಿ ಭಾರತದ ಎಲ್ಲ ಭಾಷೆಗಳಲ್ಲೂ ಕೂಡ ಇವ್ರನ್ನ ಪ್ರೀತಿ ಮಾಡುವಂಥ ಡೈರೆಕ್ಟರ್ಗಳು, ಹೀರೋಗಳನ್ನ ಇವ್ರು ಗಳಿಸಿದ್ದಾರೆ.
ಹೌದು, ಅವನದು ಅದೊಂಥರ ಡಿಫಾಲ್ಟ್ ನೇಚರ್ ಅವನದು, ಅಂದರೆ ಎಲ್ರೂ ಗೌರವಿಸೋದು.
ಪುಷ್ಪ ಆ್ಯಕ್ಟಿಂಗ್ ಬಗ್ಗೆ ಹೇಳೋದು.
ಪುಷ್ಪ ನಾನು ನೋಡಿಲ್ಲ ಇನ್ನು. ಸೊ ಇಲ್ಲ, ನಾನು ನೋಡಿಲ್ಲ, ಆಮೇಲೆ ಯಾವಾಗ್ಲಾರು ನೋಡೋಣ ಅಂದ್ಕೊಂಡು.
ಓಕೆ, ಈಗ ಒಂಥರ ಸ್ವರ್ಗ ಇಲ್ಲಿ ದರಗಿಳಿದಿದೆ. ಈಗ ಆಲ್ ಆಕ್ಸಿಸ್ ಕೊಟ್ಟಿದ್ದಾರೆ ನಿಮಗೆ. ಯಾಕಂದರೆ ಇದು VIP ಕಾರ್ಡಲ್ಲ, ಫ್ರೆಂಡ್ಸ್ ಎಲ್ಲನೂ ಮೇಂಟೈನ್ ಮಾಡ್ತಾರೆ ನಮ್ಮ ಬಾದಲ್ ಅನ್ನೋ ಕಾನ್ಫಿಡೆನ್ಸು ಡಾಲಿ ಅವ್ರಿಗೆ ಇರುತ್ತೆ. ಯಾಕಂದರೆ ಒಳ್ಳೇದು ಕೆಟ್ಟದೆಲ್ಲ ಅವ್ರದ್ದು ನೀವು ನೋಡಿದ್ದೀರಾ, ಯಾರಿಗೂ ಏನು ಹೆಚ್ಚು ಕಮ್ಮಿ ಆಗದಿರೋ ಥರ ನೋಡ್ಕೋಬೇಕಪ್ಪ ಅಂತ ಮೇ ಬಿ ಹೇಳಿರ್ತಾರೆ.
ಅದೇ ಅದೇ ಒಂದು ಹಿಂಗೇನೋ ಫಂಕ್ಷನ್ ಇದ್ದಾಗ ಏನಾದರೂ ಸಣ್ಣ ಪುಟ್ಟದ್ದು ಆಗ್ತಾ ಇರ್ತಾವಲ್ಲ, ಸೊ ಅದಕ್ಕೆ ಆ ಒಂದು ಮುನ್ನೆಚ್ಚರಿಕೆಗೆ ಎಲ್ಲ ಕಡೆ ಹಿಂಗೆ ನೋಡ್ಕೊಂಡು ನೋಡ್ತಾ ಇದ್ದೀನಿ.
ಅಡ್ಡಾಡ್ತಾ ಇರೋದು ನೋಡ್ತಾ ಇದ್ದಾರೆ. ಅಂದರೆ ಸರ್ ಕೊನೆಯದಾಗಿ ಕೇಳ್ತೀನಿ, ಈಗ ಮೈಸೂರಿನಲ್ಲೇ ಆಡಿ ಬೆಳೆದಂಥ ಯುವಕರು ಅವತ್ತು ಇವತ್ತು ಸ್ಟಾರ್ಗಳಾಗಿದ್ದಾರೆ. ನಿಮ್ಮದೇ ಆದ ಕ್ಷೇತ್ರದಲ್ಲಿ ನೀವು ಸಾಧನೆ ಮಾಡಿದ್ರ, ಅವ್ರ ಕ್ಷೇತ್ರದಲ್ಲಿ ಅವ್ರು ಸಾಧನೆ ಮಾಡಿದರೆ. ಈ ಕ್ಷಣ ನಿಂತ್ಕೊಂಡು ಹಿಂಗೆ ನೋಡಿದಾಗ, ಈ ಥರ ಅದ್ದೂರಿ ಸೆಟ್ ಇವೆಲ್ಲ ನೋಡಿದಾಗ ಬಾದಲ್ ನಂಜುಂಡಸ್ವಾಮಿ ಅವ್ರಿಗೆ ಬಾಲ್ಯ ಅಥವಾ ನಿಮ್ಮ ಏನು ಹಾಸ್ಟೆಲ್ ದಿನಗಳು ಮೆಲಕ್ ನೆನಪು ಬರುತ್ತಪ್ಪ, ಹೆಂಗಿದ್ದು ಹಿಂಗಾದ್ವ, ಹಿಂಗೂ ಸಾಧ್ಯ ಇದೆಯಾ ಮನುಷ್ಯನ ಜೀವನ ಅಂತ ಅನಿಸಿದ್ಯಾ?
ಬಹುಶಃ ಅದು ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ಏನು ಅಂದರೆ ನಮ್ಮ ಕೆಲಸದಲ್ಲಿ ಆ ಶ್ರದ್ಧೆ ಇರಬೇಕು, ನಮ್ಮ ಕೆಲಸದಲ್ಲಿ ಅದು ಹಾರ್ಡ್ ವರ್ಕ್ ಮಾಡಬೇಕು. ತುಂಬ ಅದೇ ಶ್ರದ್ಧೆಯಿಂದ ಮಾಡಿದಾಗ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು ಅಂತ.
ಕ್ರಿಯೇಟಿವಿಟಿ ಬೇಕು, ವಿಶಿಷ್ಟವಾಗಿ ಮಾಡಬೇಕು.
ಯಾ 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 ಅದೇ ಒಂದು ಮಾಡಬೇಕು ಅನ್ನೋ ಒಂದು ಫೈರು ಕೂಡ ಇರಬೇಕು.
ಯಾವುದು ಕಿಚ್ಚಿರ್ಬೇಕು.
ಹೌದು.
ಈಗ ಡಾಲಿ ಅವ್ರಿಗೆ ಧನ್ಯ ಅವರು ಒಳ್ಳೆ ಪೇರಂತ ಅನ್ಸುತ್ತೆ, ಯಾಕಂದ್ರೆ ಕಲಾಕ್ಷೇತ್ರ ಬೇರೆ, ನಟ ರಾಕ್ಷಸ, ಆ ಕಡೆ ಅವರು ವೈದ್ಯಕೀಯ ವೃತ್ತಿ.
ಸಿ ಅದೆಲ್ಲ ಪ್ರೊಫೆಷನ್, ಲೈಕ್ ಅವೆಲ್ಲ ಪ್ರೊಫೆಷನ್. ಅದು ಬಿಟ್ಟರೆ ನಾವೆಲ್ಲ ಮನುಷ್ಯರೆಲ್ಲ ಒಂದೇ ಅಲ್ವಾ. ಸೊ ಅವರಿಬ್ಬರು ತುಂಬ ಈಗ ತುಂಬ ಹೊಂದಾಣಿಕೆಯಿಂದ ಆಲ್ರೆಡಿ ಇದ್ದಾರೆ. ಲೈಕ್ ಒಳ್ಳೆ ಜೋಡಿ. ಎಸ್, ಅಬ್ವಿಯಸ್ಲಿ ಅವನಿಗೆ ಇನ್ಫ್ಯಾಕ್ಟ್ ನಂದೇ ಜಾಸ್ತಿ ಒತ್ತಡ ಆಯಿತು ಬೇಗ ಮದುವೆ ಆಗು ಅಂತ.
ಹೌದಾ? ಯಾಕಂಗೆ?
ಆಬ್ವಿಯಸ್ಲಿ ಅವ್ರ ಮನೆಯವರೆಲ್ಲ ನಂಗೆ ಹೇಳಾರಲ್ವಾ, ಹೇಳಪ್ಪ ನಿನ್ನ ಫ್ರೆಂಡ್ಗೆ ಮದುವೆ ಆಗೋಕೆ ಅಂತ ಹಾಗೆ.
ಏನಂತ?
ಸೊ ನಂಗೆ ತುಂಬ ಖುಷಿ ಅವನಿಗೆ, ಅವ್ನಿಗೆ ಯಾರೋ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಸಿಕ್ಕಿದ್ರು ಈಗ ಅಂತ. ಅಂದರೆ ಅವ್ನು ಯಾವಾಗಲೂ ತುಂಬ ವರ್ಷದಿಂದ ಒಬ್ಬೊಬ್ಬನೇ ಬದುಕಿದಾನಲ್ಲ, ಸೊ ಹಾಗೆ ಅದಕ್ಕೆ ಮನೆಯವರೆಲ್ಲ ಬಿಟ್ಬಿಟ್ಟು ಇಲ್ಲೇ ಓದಾಡ್ಕೊಂಡು ಬೆಳೆದಿದ್ದಾನೆ. ಸೊ ಅವನಿಗೂ ಒಂದು ಬದುಕಾಗಬೇಕು ಅವನದು.
ಈಗ ಬಾದಲ್ರವ್ರಿಗೂ ಒಂಚೂರು ಜವಾಬ್ದಾರಿ ಕಡಿಮೆ ಆಯ್ತು.
ಆಬ್ವಿಯಸ್ಲಿ ನಾವೆಲ್ಲ ಯಾ ಅವರೆಲ್ಲ ಯಾ ಓ ಅವ್ರು ತುಂಬ ತುಂಬ she is very nice.
ಎಲ್ಲ ಮೇಡಮ್ ಧನ್ಯ ಅವರು ಇಷ್ಟಿದ್ದಾರೆ, ಹೇಳಿಕೇಳಿ ಡಾಕ್ಟ್ರು, ಹೆಲ್ತ್ ಕಾನ್ಸಿಯಸ್ ಬೇರೆ. Daali character ನೋಡಿದಾಗ ಎಡದ ಕಡೆಗೆ ಕೈಯಲ್ಲಿ ಬೇರು, ಬಲದ ಕಡೆ ಕೈಯಲ್ಲಿ ಸ್ಮೋಕು. ಧನ್ಯ ಮೇಡಮ್ ನೋಡಿದಾಗ ಏನಾದ್ರು ಹೇಳಿದ್ರೆ ಅಡ್ವೈಸ್ ಮಾಡಿದ್ರೆ ರಿಯಲ್ ಲೈಫಲ್ಲಿ ಹಂಗೆ ಇದ್ದಾರ ಧನಂಜಯ್?
ಹಂಗೇನಿಲ್ಲ, ಹಂಗೇನಿಲ್ಲ, ಇಲ್ಲ ಇಲ್ಲ ಇಲ್ಲ.
ಹ್ಯಾಬಿಟ್ ಇಲ್ಲ ಆ ಥರ.
ಪಾತ್ರಗಳೊಂದಾಗ ಏನೇನು ಬೇರೆ ಬೇರೆದು ಮಾಡ್ಬೇಕಿರ್ತವೆ, ಬಹುಶಃ ಅದು ಮಾಡ್ತಾ ಇರ್ತಾನೆ ಅಷ್ಟೆ.
ಓಕೆ, ಇನ್ನೂ ಆಸೆ ಇದೆಯಾ ಡಾಲಿ ಅವರು ಈ ಸಕ್ಸಸ್ ರೇಟ್ ಇಲ್ಲಿಗೆ ನಿಲ್ಲೋದು ಬೇಡ, ಇನ್ನು ನ್ಯಾಷನಲ್ ಲೆವೆಲ್ಗೆ ನನ್ನ ಗೆಳೆಯ ಬೆಳಿಬೇಕು ಅನ್ನೋ ಆಸೆ ನಿಮಗಿದೆಯಾ?
ಅಬ್ವಿಯಸ್ಲಿ ಅವ್ನು ಮಾಡ್ತಾನೆ, ಅವನದು ಹಾರ್ಡ್ ವರ್ಕೇ ಕರ್ಕೊಂಡು ಹೋಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.